ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡುವುದು ಎಂದು ನೋಡ್ಕೊಂಡು ಬರೋಣ. ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲು ಎರಡು ಈರುಳ್ಳಿ, ಎರಡು ಟೊಮೊಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ, ಹಾಗೆ ಕಾಯಿ ತುರಿ, ಹಾಗೆ ಸಾಂಬಾರು ಪುಡಿ. ಸಾಂಬಾರು ಪುಡಿ ಅಂದರೆ ನೀವು ಬೇಳೆ ಸಾರಿಗೆ ಹಾಕ್ತಿರಲ್ಲ ಆ ಪುಡಿ. ಒಂದು ಬಟ್ಲಲ್ಲಿ ಹುಣ್ಸೆಹಣ್ಣು ಇಟ್ಕೋಬೇಕು, ನೆನೆಸ್ಕೊಂಡಿರ್ಬೇಕದು. ಹಾಗೆ ಕಟ್ ಮಾಡ್ಕೊಂಡಿರೋ ಬೆಂಡೆಕಾಯಿ, ಬೆಂಡೆಕಾಯಿನ ತೊಳೆದು ಕ್ಲೀನಾಗಿ ಅದನ್ನು ಒರೆಸ್ಕೊಂಡು ಕಟ್ ಮಾಡ್ಕೋಬೇಕು. ಒಲೆ ಹಚ್ಚಿ ಒಲೆ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಅಂಟೋಗೋವರೆಗೂ ಬೆಂಡೆಕಾಯಿನ ನಾವು ಹುರ್ಕೋಬೇಕಾಗುತ್ತೆ. ಹುರ್ಕೊಂಡ್ಮೇಲೆ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಕಾಯಿ ತುರಿ ಹಾಕ್ಕೋಬೇಕು, ಹಾಗೆ ಈರುಳ್ಳಿ, ಹಾಗೆ ಟೊಮೊಟೊ ಹಾಕ್ಕೋಬೇಕು, ಹಾಗೆ ಬಿಡಿಸ್ಕೊಂಡಿರೋ ಬೆಳ್ಳುಳ್ಳಿ, ಹಾಗೆ ಚಕ್ಕೆ ಲವಂಗ, ಹಾಗೆ ಸಾಂಬಾರು ಪುಡಿ. ಅದೇ ಆವಾಗ ಹೇಳಿದ್ನಲ್ಲ, ಬೇಳೆ ಸಾರಿಗೆ ಹಾಕೋ ಹಾಕ್ಕೊತೀರಲ್ಲ ಆ ಸಾಂಬಾರು ಪುಡಿನೂ ಹಾಕೋಬೋದು. ಹಾಗೆ ಕೊತ್ತಂಬರಿ ಸ್ವಲ್ಪ, ಹಾಗೆ ಇದನ್ನು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಈ ಅದಕ್ಕೆ ನುಣ್ಣಗೆ ರುಬ್ಕೊಂಡಾದಮೇಲೆ ಹಾಗೆ ಒಲೆ ಮೇಲೆ ಪಾತ್ರೆ ಇಟ್ಟು ಪಾತ್ರೆಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ಅದಾದಮೇಲೆ ಹುರ್ಕೊಂಡಾದಮೇಲೆ ಸಾಸಿವೆ ಹಾಕಬೇಕಾಗುತ್ತೆ. ಮೊದಲೇ ಹಾಕಬೇಕಾಗುತ್ತೆ ಸಾಸಿವೆ. ಸಾಸಿವೆ ಹಾಕಾದ್ಮೇಲೆ ನಾವು ಬೆಂಡೆಕಾಯಿ ಹುರ್ಕೊಂಡಿರ್ತೀವಲ್ಲ, ಆ ಬೆಂಡೆಕಾಯಿನ ನಾವು ಪಾತ್ರೆ ಒಳಗಡೆ ಹಾಕಬೇಕಾಗುತ್ತೆ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಈರುಳ್ಳಿ ಜೊತೆ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆನ, ಅದನ್ನು ಆ ಪಾತ್ರೆ ಒಳಗಡೆ ಹಾಕಬೇಕಾಗುತ್ತೆ. ಆ ಪಾತ್ರೆ ಒಳಗಡೆ ಹಾಕಾದ್ಮೇಲೆ ನಮ್ಮ ಇನ್ನೂ ಜಾರಲ್ಲಿ ಸ್ವಲ್ಪ ಮಿಕ್ಕಿರುತ್ತೆ ಮಸಾಲೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಎರಡು ಲೋಟ ನೀರು ಹಾಕ್ತೀನಿ ಸಾಂಬಾರಿಗೆ. ನಿಮಗೆ ಬೇಕಿದ್ದರೆ ಇದನ್ನು ಸಾಂಬಾರು ರೀತಿನಲ್ಲಾದರೂ ಮಾಡ್ಕೋಬೋದು, ಇಲ್ಲ ಚಪಾತಿ ಜೊತೆ ತಿಂತೀವಿ ಅಂತಂದರೆ ಅದನ್ನು ಗ್ರೇವಿ ಥರನೂ ಮಾಡ್ಕೊಬೋದು.
ಇದಾದಮೇಲೆ ಸ್ವಲ್ಪ ನಾವು ನೆನ್ಸಿ ನೆನೆಸಿಟ್ಕೊಂಡಿರ್ತೀವಲ್ಲ ಆ ಹುಣ್ಸೆಹಣ್ಣು ರಸನ ನಾವು ಅದರೊಳಗಡೆ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಾದಮೇಲೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಾಗುತ್ತೆ. ಉಪ್ಪು ಹಾಕಾದ್ಮೇಲೆ ಒಂದು ಕುದಿ ಬರೋ ಬರೋವರೆಗೂ ಕಾಯ್ದು ರುಚಿ ನೋಡಿ ಉಪ್ಪು ಬೇಕಾ ಖಾರ ಬೇಕಾ ನೀವು ಮಿಕ್ಸ್ ಮಾಡ್ಕೋಬೋದು. ಮಸಾಲೆ ಬೆಂಡೆಕಾಯಿ ಬೆಂದಿದೆ ಅಂದರೆ ರೆಡಿಯಾಗಿದೆ ಬೆಂಡೆಕಾಯಿ ಸಾಂಬಾರು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.